ಸೌಂಡು ಸಂಧಿ ಗೊಂದಿ ನಮಸ್ಕಾರಿ ಬಾಗಲಕೋಟಿ.
ನಮ್ಮ ಎಂಟ್ರಿ ಪಾಸ್.
ಸಾವಿರ ಜನ ಆಗ್ತಾರೆ, ಹದಿನೈದು ಸಾವಿರ ಚೇರ್ ಹಾಕ್ಯಾರ, ಇಪ್ಪತ್ತು ಸಾವಿರ ಜನಗಿಂತ ಜಾಸ್ತಿ ಹಾಕ್ಯಾರ ನಂಗೆ ಗೊತ್ತಿಲ್ಲ.
ನೀರು ತಪ್ಪನೆ ಅಂತ ಮುಂಜಾನೆ ಹೋಗಿದ್ರು, ನೀರ ಇರ್ಲಿಲ್ಲ. ಇದ್ರ ಒಂದ್ ತಟ್ಟೆ ಭಾರಿ ಐತ್ ನೋಡ್ರಿ, ಹಿಂಗಿರ್ಬೇಕು ಕಲ್ಲಂಗಡಿ ಹಣ್ಣು ಅಂದ್ರ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲದ ಎಲ್ಲ ಕೆಲಸ ಮುಗೀತ್ರಿ. ತರ್ಸ್ನ ಅದು ಬಾಜಿ ಭಾಳ ಉಳ್ದ್ಬಿಡೈತ್ರಿ. ಕುಂತಿಯಲ್ಲ ಇಲ್ಲಿ ಮಾಡಿ ಇಲ್ಲಿ. ಹ್ಮ್
ನೋಡ್ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಈಗ ಬಾಂಡೆ ತಿಕ್ಕ ಕುಂತಾಳ.
ಆಗಲೇ ಒಂದು ತಿಕ್ಕಿದ್ನಿಲ್ರಿ ಹಳ್ಳಿಗೆ ಸ್ನ್ಯಾಕ್ಸ್ ಮಾಡಿದ್ವು ಮತ್ತು ಇರಬರ ಅಡುಗೆ ಎಲ್ಲ ಬಳಿಚಿದ್ರ ಮತ್ತೆ ಇಷ್ಟು ಬಾಂಡೆ ಬಂದ್ವು. ಇವನ್ ಬಿಟ್ಟು ಇಟ್ಕೊಂಡು ಇಟ್ಕೊಂಡು ಕೂತು ಬೆಳಿಗ್ಗೆ ಒಂದಿಷ್ಟು ಮಾಡ್ಕೊಂಡಾಗಿತ್ತ. ಅವಾಗೆಲ್ಲ ಆಗುತ್ತೆ ತಿಕ್ಕೋಸ್ಕರ ಅಂತೇಳಿ ಮತ್ತೆ ಕುತ್ಕೊಂಡಿದ್ದೆ ಬಾಂಡೆಕ. ಏನೋ ಹೊರಗಿನ ಕಸ ಒಳಗಿಂದ ಹೊರಗಿನ ಕಸ ಅಂತ ಐತ್ರಿ. ತಂದು ಸ್ನ್ಯಾಕ್ಸ್ ಅಂತ ಹಾಕಿ ಆಲ್ರೆಡಿ ಅಲ್ಲ, ಮತ್ತೇನೇ ಇಲ್ಲ ಅಲ್ಲ.
ಹ್ಮ್ ವಾಟರ್ ಮೆಲನ್
ಬಾಜಿನ ಜಾಸ್ತಿ ಉಳ್ದಿತ್ತು ಅವು, ಇವು ಪಾವ ಜಾ ಕಡಿಮೆ ಇದ್ವು. ಐದ ಇದ್ದವು, ಯಾವ ಕಡೆ ತಿಂದ್ವಿ ಅಂತ ಅನ್ಸ್ಲೇ ಇಲ್ಲ. ವೇಸ್ಟ್ ಮಾಡೋದು ತರ್ತಾರೆ ಏನು ಮತ್ತೆ ರಾತ್ರಿ ಏನಾರು ಹೇಳಿದ ಬರ್ಬೋದು.
ಖಾಲಿ ಆದ್ವಾ ಅವು?
ಹಾಂ ಬಂದ್ನ ಯಾರು ಪಾವು ಆರಿದ್ವ, ಒಂದು ನೀನು ತಿಂದಿತ್ತ, ಇನ್ನ ಇದಿದ್ವ ತಿಂದ್ವಿ ಅಲ್ಲಿ ಖಾಲಿ ಅದು. ಈಗ ಇನ್ನೊಂದು ಪ್ಯಾಕೆಟ್ ಪಪ್ಪಾಗೆ ತರ್ಸ್ನ, ಅದು ಬಾಜಿ ಭಾಳ ಉಳ್ದ್ಬಿಡೈತ್ರಿ. ಹಂಗಾಗಿ ಈಗ ರೊಟ್ಟಿ ಜೊತೆ ಮತ್ತೆ ಪಲ್ಯನೂ ಮಾಡ್ತೀನಿ ನಾನು. ಹಾಗಾಗಿ ವೇಸ್ಟ್ ಮಾಡೋದು ಬೇಡ, ಅಷ್ಟು ಮಾಡೀನಿ. ಹಾಗಾಗಿ ತರ್ಸಿದ್ರೆ ಆಯ್ತು. ಇವ್ರು ಆಟ ಆಡಕತ್ತಾರೆ, ರೋಡ್ಗೆ ಹೋಗು ಆಡಾಕತ್ತಾರಂತ. ಇವ್ರು ಕಾಯೋದೊಂದು ಕೆಲಸ
ಮಮ್ಮಿ ಆತು.
ಅಲ್ಲ. ನೀ ಎಲ್ಲ ಕೆಲಸ ಮುಗೀತ್ರಿ, ಕಸ ಬಾಂಡೆ ಎಲ್ಲ ಮುಗೀತು. ಆದ್ರೆ ಎಲ್ಲ ಮುಗೀತು ನಂಗೆ ನೀರು ತೋರಿಸ್ತೀನಿ ನೋಡ. ಇನ್ನೂ ಅರ್ಧ ಕೆಲಸ ಐತೆ ಐತಿ. ನೀರು ಗೊಜ್ಜಿ
ಹಾಂ
ಮುಂದಕ್ಕೆ ಬಾ, ಅಲ್ಲೇ ನೀನು ಹೋಗು. ನೀರು ಗೊಜ್ಜಿ ಫ್ರೆಶಪ್ ಆಗಿ ದೇವ್ರ ಮುಂದೆ ದೀಪ ಹಚ್ಬೇಕು, ಕೆಲಸ ಐತಿ. ಇವ್ರು ಬರೇ ರೋಡ್ನ ಆಟ ಆಡತ್ತಾರ, ಕೈಗೆಲ್ಲ ಮಣ್ಣು ಮಣ್ಣು. ನಿನ್ ಡ್ರೆಸ್ ನೋಡಿ ಈಗ ಬಂದು ಹಾಕೊಂಡು ಯಾವ ಪರ ಆಗೈತಿ, ಯಾವ ಪರಿ ಆಗೈತಿ. ಹಾ
ಸಾಕಾ?
ಕೆಲಸ ಆಯ್ತು ರೀ. ದೇವ್ರ ಮುಂದೆ ದೀಪ ಹಚ್ಚಿದೆ. ಹಾಗೆ ಸ್ವಲ್ಪ ಹೊರಗಡೆ ಬಂದು ಕೂತ್ಕೊಂಡಿದ್ದೆ. ಚಂದ ಇತ್ತು ವಾತಾವರಣ, ತಣ್ಣಗೆ ಗಾಳಿ ಬೀಸೈತಿ. ತನ್ನ ಮೊನ್ನೆ ಅಂಗಡಿ ಕಳ್ಸಿದ್ರಿ. ಅಂದ್ರೆ ಚಹಾ ಚಟ ಬಿಡೋಕ್ಕಾಗಲ್ಲ, ಒಂದು ತಟಗ ಒಂದು ಅರ್ಧ ಕಪ್ ಆದ್ರೂ ಕುಡ್ಕೊಳ್ಳೋಣ ಅಂತೇಳಿ. ಆಟ ಕುಡಿಯೋಕೆ ಅಂಗಡಿಗೆ ಹೋದ್ರೆ ಅಲ್ಲಿ ಬೈತಾರೆ ಅವರು. ಹಾಗಾಗಿ ಇಲ್ಲೇ ಒಂದು ಅರ್ ಅಯ್ಯೋ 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 ಎಲ್ಲದ ಕಳ್ಸಿದೆ ಪೇಸ್ಟ್. ಓ ಹಾಂ ಸರಿ ಆಯಿತು.
ಮಮ್ಮಿ ಐದು ರೂಪಾಯಿ ವಾಪಸ್ ಕೊಟ್ಟ. ನಿಂದೇನು ಇಷ್ಟ ಎಲ್ಲ?
ನಂಗೇನು ಇಷ್ಟ? ನಂಗೆ ಪೇಸ್ಟ್ ಇಷ್ಟ.
ಅಲ್ಲ, ಅದು ಬೇಳೆ.
ಹಾಂ ಮತ್ತೆ ಹಾಂ ಪೇಲೆ ತಂದೀಯಾ? ತೋರ್ಸು. ಏ
ಐದು ರೂಪಾಯಿ
ತಗೋಬೇಕಿತ್ತು ಪೇಡೆ, ನಾನೇನು ಬೈತಿದ್ದಿಲ್ಲಲ್ಲ, ತೊಗೊಂಬರ್ಬೇಕಿತ್ತು.
ಐದು ರೂಪಾಯಿಗೆ ಎಷ್ಟು ಬರ್ತವೆ?
ಐದು ರೂಪಾಯಿಗೆ ಐದು ಪೇಡೆ ಬರ್ತಿದ್ವು, ತೊಗೊಂಬರ್ಬೇಕಿಲ್ಲ, ಹಂಗೆ ತಂದಾರ ನೋಡ್ರಿ.
ಹ್ಞೂ, ತಗೊಂಡು
ಅದನ್ನ ಕೇಳೇ ಹೋಗ್ಬೇಕು ಅವ್ರು ನನ್ನ. ಏ ಇರ ಇರ, ಗಾಡಿ ಆಟೋ ಬರಾಕತ್ತೆ, ಹುಷಾರಾಗಿ ಹೋಗ್ಬೇಕಾ, ಓಡಂಗಿಲ್ಲ.
ಅಲ್ಲಿಂದ ಹೋಗು.
ಏ ನೀ ಬಾ ಪಜ್ಜಿ, ತರ್ತಾನ ಬಾ. ಏ ನೋಡ್ಕೊಂಡು ಹೋಗ ತನೋ ಪುಟ.
ಅಮ್ಮ
ಸ್ನೇಹಿತರೆ, ನಾನು ಚಹಾನ ಹಾಕಿ ಕಾಯ್ಕಿಟ್ಟು ಬಂದೀನಿ. ಇವರಿಗೆ ಹಬ್ಬನ ಹಬ್ಬ ಈಗ, ಕಲ್ಲಂಗಡಿ ಹಣ್ಣು ಸೀಸನ್ ಚಲೋ ಆದಾಗ್ಯದ. ಅವ್ರ ಪಪ್ಪಾಗ ಹೇಳೋದು, ತರ್ಸೋದು, ತಿನ್ನೋದು ಸಂಜೆ. ನಿನ್ನೆ ಅಷ್ಟೊಂದು ಸರಿ ಇರಲಿಲ್ಲವಾ, ಇವತ್ತು ಭಾರಿ ಐತೆ ನೋಡ್ರಿ. ಹಿಂಗಿರ್ಬೇಕು ಕಲ್ಲಂಗಡಿ ಹಣ್ಣು ಅಂದ್ರೆ. ನಿನ್ನೆ ಪೂರ್ತಿ ಹಣ್ಣಾಗಿದ್ದಿಲ್ರಿ ಅದು. ಅದ್ರ ಕರಿ ಬೀಜ ಇದ್ರನ ಕಲ್ಲಂಗಡಿ ಹಣ್ಣು ಚಂದ.
ಏನು ಪರಿ
ಕರಿ ಬೀಜ ಇದ್ರನ ಅವನಿನ್ನು ಬಿಳಿ ಬಿಳಿ ಇದ್ವಿಲ್ಲ, ಇನ್ನು ಪೂರ್ತಿ ಹಣ್ಣಾಗಿದ್ದಿಲ್ಲ ಅದು. ಬೇಗ ತಂದಿದ್ರು ಅದು ಮಾರ್ಕೆಟಿಗೆ. ಇನ್ನು ಫುಲ್ ಹಣ್ಣಾಗೈತೆ.
ಮತ್ತೆ ಒಳಗಿರಲ್ಲ ಇರುತ್ತಲ್ಲ, ಮತ್ತೆ ಒಳಗಿರ್ತಲ್ಲ.
ನೆಕ್ಸ್ಟ್ ಇಲ್ಲಿ ನೋಡಿ, ಎಣ್ಣೆ
ಮಮ್ಮಿ ಸಾಕ?
ಹ್ಮ್
ಸೂಪರ್ ತಾಯಿ. ನೀವು ಒಮ್ಮೆ
ತಡಿ, ಟೇಸ್ಟ್ ಮಾಡು.
ಹ್ಞೂ ಮಮ್ಮಿ ಸಾಕ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀವು ಇಲ್ಲಿ ಬಂದು.
ಸ್ನೇಹಿತರೆ, ಈಗ ನೋಡ್ರಿ, ಸಂಜೆ ಏಳುವರೆ ಐತಿ, ಅಡುಗೆ ಮಾಡಾಕತ್ತೀನಿ ನಾನು. ಇವನ್ನ ಅವರೆಕಾಯಿನ ಪೂರ್ತಿಯಾಗಿ ತೊಳೆದು ಕಟ್ ಮಾಡಿಟ್ಟು ಹೋಗಿದ್ರು ಯಜಮಾನ್ರು. ಹುರ್ತೀನಿ ರೀ ಅವನ್ನ, ಯಾವುದೇ ಎಣ್ಣೆ ಗಿಣ್ಣೆ ಹಾಕಿಲ್ಲ. ಆಗ ಸ್ವಲ್ಪ ಬಾಡಿಸ್ಕೊಂಡೀನಿ, ಡ್ರೈ ಆಗಿ ಪಲ್ಯ ಮಾಡೋಣ. ಅದಕ್ಕೆ ನಾನು ಜಾಸ್ತಿ ಏನೂ ಹಾಕಿಲ್ಲ ರೀ ಬೇರೆ. ಎರಡು ಉಳ್ಳಾಗಡ್ಡೆ ಹೆಚ್ಕೊಂಡೀನಿ, ಒಂದು ಅರ್ಧ ಟೊಮೆಟೊ ಹಣ್ಣು ಹಚ್ಕೊ ಹಾಕ್ಕೊಂಡೀನಿ. ಹುಳಿ ಆದ್ರೆ ಯಾವುದೇ ಅಡುಗೆನ ಅಷ್ಟು ಇಷ್ಟ ಆಗಲ್ಲ ರೀ ನಂಗೆ. ಸಾರು ಅಂತ ಬೇಕು ನೋಡಿರಿ, ಹುಳಿ ಸ್ವಲ್ಪ ಮುಂದೆ ಬಿಟ್ರೆ ಬೇರೆ ಯಾವುದಕ್ಕೂ ಹುಳಿ ಆಗ್ಬಿಡ್ದು, ತಿನ್ನಂಗೆ ಆಗೋದಿಲ್ಲ. ಹಾಗೆ ಅರ್ಧ ಅಷ್ಟು ಹಾಕ್ಕೊಂಡೀನಿ. ಈಗ ಮಾಡೋಣ ಬರ್ರಿ ಪಲ್ಯ. ಸಾಕು ಎಣ್ಣೆ. ನಿಮ್ಮ ಮನ್ಯಾಗ ಒಂದು ಒಂದು ಲೀಟ್ರ್ ಎಣ್ಣೆ ಎಷ್ಟು ದಿನ ಬರ್ತಂತ ಕಮೆಂಟ್ ಮಾಡಿರಿ. ನಮ್ಮ ಮನ್ಯಾಗ ಒಂದು ವಾರ ಬರ್ಬೇಕಂದ್ರೆ ಜಾಸ್ತಿ, ಒಂದು ವಾರನೂ ಕಂಪ್ಲೀಟ್ ಆಗಲ್ಲ, ಕಡಿಮೆ ಆಗುತ್ತೆ, ಒಂದು ದಿನ ಎರಡು ದಿನ. ಈಗ ಉಳಿಸ್ಬೇಡ ಅಪ್ಪಾಜಿ ಅದನ್ನ ನೀರದದ್ರ. ಈಗ ಎಣ್ಣೆ ಕಾಯ್ತು, ಜೀರಿಗೆ, ಸಾಸ್ವೆ, ಚಟಪಟ ಅಂತ ಸಿಡ್ದೈತ್ರಿ. ಈಗ ಉಳ್ಳಾಗಡ್ಡೆ ಹಾಕೊಂಡೀನಿ.
ಅಮ್ಮ, ನೀವು ಹಾಕಬೇಕಲ್ಲ.
ಹ್ಞೂ ಹಾಕ್ಬೇಕು ಮತ್ತೆ, ಕುದಿಬೇಕಲ್ಲ.
ಅಮ್ಮ, ನೀವು ತಟ್ಟೈತಿ.
ಇಲ್ಲಾಂದ್ರೆ ಗ್ಯಾಸ್ ಸ್ಟವ್ ಜಿಡ್ಡು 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 ಜೋರು ಉರಿ ಇಟ್ಟು ಮಾಡಿಬಿಟ್ರೆ ಅಡುಗೆನ. ಈಗ ಉಪ್ಪು ಹಾಕೋಣ. ಅವು ಎಷ್ಟು ಅದಾವು ನೋಡ್ಕೊಂಡು ಹಾಕೋಣ ಅಂದ್ರೆ ಗನ ರುಚಿ ಆಗುತ್ತೆ ಪಲ್ಯ ಮಾತ್ರ.
ಕುಂತೈತ್ರಿ ಗ್ಯಾಸ್ ಕಟ್ಟೆ ಮೇಲೆ ನನ್ನ ಜೊತೆಗೆ. ಹೌದು, ಅಡುಗೆ ನೋಡ್ತೈತ್ರಿ. ಮನೆಗೆ ಬಂದು ಸಾಕು, ಅವನು ನನ್ನ ಹಿಂದೆ ಇರ್ತಾನೆ. ಅಲ್ಲ, ಕಲಿತದ ನೀನು ಬೇಗ ಅಡುಗೆನ. ಮಿಕ್ಸ್ ಮಾಡೋಣ. ಸಣ್ಣ ಇಡೋಣ ಉರಿ, ಇಲ್ಲ ಅಂತ ಹಿಡಿತೈತಿ. ಈಗ ಟೊಮೆಟೊ ಹಣ್ಣು ಹಾಕ್ತೀನಿ. ಬೀಜ ಇಷ್ಟ ಆಗಲ್ಲ, ಬೀಜ ತೆಗೆದು ಹಾಕ್ತೀವಿ. ನೋಡಿ ಹೆಂಗಾತಿದೆ ಎಲ್ಲ ಸ್ವಲ್ಪ ಮೆತ್ತಗಲ್ಲ ಟೊಮೆಟೊ ಹಣ್ಣು. ಈಗ ಇವನ್ನ ಹಾಕೊಳ್ಳೋಣ. ಇದನ್ನ ಮಿಕ್ಸ್ ಮಾಡೋಣ. ಹಿಂಗಾದ್ರೆ ಗಾವಾಗಲ್ಲ ಇದು, ಹಿಂಗೆ ಮಾಡಿದ್ರೆ ಗಾವಾಗೋದು ನಮಗೆ.
ಮಮ್ಮಿ, ಅಕ್ಕಿ ಅಕ್ಕಿ ತಗೊಂಬ
ಹ್ಞೂ ಹ್ಞೂ ಅಕ್ಕಿ ಹಸ ಮಾಡೋ ಥರ ಅನ್ನಲ್ಲ, ಅಕ್ಕಿ ಥರ ಅಂತ.
ಅಕ್ಕಿ ಸಮಾನ ತುಂತಿನ.
ಇದನ್ನು ಎರಡು ಥರ ಮಾಡ್ತಾರೆ. ನಮ್ಮವ್ವ ಎಲ್ಲ ಅವಾಗ ಕುದಿಸ್ತಿದ್ಲು ರೀ ಫಸ್ಟ್, ಕುದಿಸಿ ತಗೊಂಡು ತಾಳಿಸ್ಬಿಡ್ತಿದ್ಲೆ ಎಣ್ಣೆ ಒಳಗೆ. ನನಗೆ ಅದಕ್ಕಿಂತ ಈ ಥರ ಹುರ್ದು ಮಾಡೋದು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಹುರ್ದು ಮಾಡ್ತೇನೆ ರೀ. ಈಗ ಇನ್ನೊಂದು ಬಿಟ್ಟೆ ಹಾಕೋದು ತಡ್ರ. ಇದಕ್ಕೆ ಒಂಚೂರು ಕಡ್ಲೆ ಪುಡಿ ಹಾಕೋಣನ್ರಿ, ಅಂದ್ರೆ ಒಂದು ಸ್ವಲ್ಪ ಗಟ್ಟಿಗೆ ಬರುತ್ತೆ ಅಂದಾಗೆಲ್ಲ ಉಣ್ಣಕ್ಕೆ. ಈಗ ಸಾಕು, ನೀರು ಹಾಕಿ ಇದನ್ನ ಕುದಿಯಾಕಿಡ್ತೀನಿ. ಒಂದೊಂದು ದಪ್ಪ ಅದಾವ, ಒಂದೊಂದು ಎಳೆ ಅದಾವು, ಎರಡು ಮಿಕ್ಸ್ ಐತ್ರಿ ಅದ್ರಾಗ ಕಾಯಿ. ಸಾಕಿಷ್ಟು ನೀರು ಕುದಿಲ್ರಿ ಅದು. ಅದಕ್ಕೆ ಈಗ ಮುಚ್ಚ ಮುಚ್ಚಿ ಹೆಚ್ಚಿದ್ನೆಲ್ಲ ಅದನ್ನ ಮುಚ್ತೀನಿ. ಒಳ ಒಳೆಯಲ್ಲಿ ಹೊಸ ಹೊಸ ತೊಗೊಂಡು ಮುಸ್ರಿ ಮಾಡೋದು. ಸಣ್ಣ ಉರಿ ಮೀಡಿಯಮ್ ನೀರು ಹಾಕಿದ್ನಲ್ಲ, ಈಗ ಮೀಡಿಯಮ್ ಉರಿ ಇಟ್ಟೇನಿ ರೀ.
ನೀವು ಬಾವ.
ಹಾಂ, ನಮ್ಮ ಕಂದ ನೋಡ್ರಿ ಇಲ್ಲಿ ಏನು ಮಾಡೈತೆ ಅಂದ್ರೆ ಟಿಕ್ ಟಿಕ್ ಲೈಟ್ ಹಚ್ಚೈತ್ರಿ. ಆ ಲೈಟ್ ಹಚ್ಕೊಂಡು ಅಡುಗೆ ಗ್ಯಾಸ್ ಕಟ್ ಮಾಡಿ ಕುಂತು ಬಿಡೋದು. ನಾ ಈ ರೊಟ್ಟಿ ನೀ ತಲೆ ಮೇಲೆ ಬಡಿಲೇನು? ರೊಟ್ಟಿ ಎಲ್ಲಿ ಮಾಡಲ ಅಂದ ಇಲ್ಲಿ ಕುಂತಿಯಲ್ಲ, ಇಲ್ಲಿ ಮಾಡಲಿ ಇಲ್ಲಿ.
ಹ್ಮ್.
ಹ್ಞೂ ಇಷ್ಟ ಬರೋ ಕೊತ್ತಂಬರಿ ಐತ್ರಿ, ಕೊತ್ತಂಬರಿ ಹಾಕೋದು ಭಾಳ ಕಡಿಮೆ ಅಡುಗೆ. ಈಗ ನೋಡ್ರಿ ಎಷ್ಟು ಚಂದ ಐತೆ. ಹಾಕ್ತೀನಿ, ಹಾಕಿದ್ಯಾ? ಓ, ಅದು ಹಾಕಿದ್ರೆ ಎಷ್ಟು ಬೆಳಕಿರ್ತೈತೆ ನೋಡ್ರಿ, ಅದನ್ನ ಆರಿಸಿದ ಹಂಗಾತು. ಹಾಕಣ. ಹಾಂ, ಇಲ್ಲ ನೋಡ್ರಿ, ಇದಿಷ್ಟನ್ನು ಎತ್ತಿಟ್ಕೊಂಡು ಅಲ್ಲಿ ಪಲ್ಯ ಕುದೀಲಿ, ಈ ಕಡೆ ಜಿಗಟ್ ಹಾಕೋತೀನಿ. ಇದಿಷ್ಟು ತರಕಾರಿ ಹೆಚ್ಚಿದ್ದು ಕಸ ಅದೆಲ್ಲ ಚೆಲ್ಕೊಂಡು ಇನ್ನೊಂದು ಸರಿ ಒರ್ಸಿ, ಮಧ್ಯಾಹ್ನ ಒರ್ಸಿದ್ದೆ ಅದನ್ನ ರೊಟ್ಟಿ ಮಾಡ್ಬೇಕಂತೇಳಿ, ಅದು ಕ್ಯಾನ್ಸಲ್ ಆತಲ್ಲ.
ಚಾತು
ಇನ್ನೊಂದು ಸರಿ ಒರ್ಸಿ, ಹೌದನ, ಇನ್ನೊಂದು ಸರಿ ಒರ್ಸಿ ಚಾಲು ಮಾಡತ್ತೀನಿ ರೊಟ್ಟಿ.
ಆಟ ಅಲ್ಲದೆ.
ನಮ್ಮ ಮನ್ವಿತ ಓದಾಕತ್ತೈತ್ರಿ. ಏನು ಮಾಡಾಕತ್ತಿಯಪ್ಪ? ಓದಾಕತ್ತೈತ್ರ. ಮಕ್ಕೊಂಡು ಬಿದ್ದು ಎದ್ದು ಓದ್ತೈತ್ರಿ ಹುಡುಗ, ಭಾಳ ಕಷ್ಟಪಡ್ತೈತಿ ಓದಕ್ಕಲ್ಲ.
ಅಮ್ಮ, ಚಪಾತಿ ಮಾಂಬ.
ಚಪಾತಿ ಅಲ್ಲ. ಟೈಮ್ ಕರೆಕ್ಟ್ ಹತ್ತು ಗಂಟೆ ಆಗೈತ್ರಿ. ಎಲ್ಲರೂ ಊಟ ಮಾಡಾಕತ್ತೀವಿ. ರೊಟ್ಟಿ, ಚ ಇದು ಅವರೆಕಾಯಿ ಪಲ್ಯ. ಎಷ್ಟು ಎಷ್ಟಕ್ಕೆ ನಿಂತಿದ್ನ್ಯಪ್ಪ ನನಗೆ ತಡ ಆತು ಇವತ್ತು ರೊಟ್ಟಿ ಮುಗ್ಸೋದು. ನಾನು ಬರೀ ಬಿಟ್ಟು ಬಿಟ್ಟು ಬರೋದು, ಇವ್ರಿಬ್ರು ಜಗಳ ಮಾಡೋದು ನೋಡೋದು. ಹ್ಞೂ, ಇನ್ನು ತಿನ್ನೋದು
ಎಷ್ಟು ಖಾಲಿ ಹಾಕೋ, ಎಷ್ಟು ರೊಟ್ಟಿ ಮಾಡಿದ್ದೆ? ಒಂದು ನಲ್ವತ್ತೈವತ್ತು ಮಾಡ್ಬೇಕಿಲ್ಲ?
ಗೊತ್ತಿಲ್ಲ ನಂಗೆ. ಇದು ಇದು ರೀ
ಅದು.
ಏನಕ್ಕೆ
ಇವೆ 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 ಇದು.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತೆ, ಹನ್ನೆರಡು ಗಂಟೆ ಆಗೈತಿ. ಈಗ ಅಡುಗೆ ಮಾಡಬೇಕು. ಯಜಮಾನ್ರು ನೀರು ತರ್ತೀನಿ ಅಂತ ಮುಂಜಾನೆ ಹೋಗಿದ್ರು, ನೀರ ಇರಲಿಲ್ಲ ರೀ. ಇದ್ರ ಒಂದು ತಟ್ಟೆಗೆ ತೆಗೆದಿಟ್ಟು ಯಾರ ಈ ಬ್ಯಾಸ್ ಚಲೋ ಬಿಟ್ಟೈತಿ, ನೀರ ಇಲ್ಲ, ಎಷ್ಟೊತ್ತರ ನೀರಿಲ್ಲ ಅನ್ಕೋತೀನಿ. ಹಾಗಾಗಿ ನಾಷ್ಟನ ಏನು ಮಾಡಿದ್ದಿಲ್ಲ ನಾನು. ಹಾಗೆ ಏ ಸುಮ್ಮನೆ ಮಾಡ್ರಿ. ಹಾಗೆ ಬೋಂಡ ಸೊಪ್ಪು ಅಂತ ಕೇಳಿದ್ನಲ್ಲ, ಆಯ್ತು ಸ್ವಲ್ಪ ಲೇಟ್ ಆಗುತ್ತಾ ನಾ ತರೋರ್ಗೆ ವೇಟ್ ಮಾಡ್ತೀನಿ ಅಂದ್ರೆ ವೇಟ್ ಮಾಡು, ಇಲ್ಲ ಸುಮ್ಮನೆ ನಾಷ್ಟ ಮಾಡು ಮಾಡು ತಿನ್ನ ಮಾಡಿದ್ದ ಅಂದ್ರೆ ನಾನೇ ವೇಟ್ ಮಾಡ್ತೀನಿ ತಗೋ, ನೀರು ಇಲ್ಲ ಈಗ ಅಂತ ವೇಟ್ ಮಾಡಿದ್ರೆ ತೊಗೊಂಬಂದು ಕೊಟ್ಟರು ತರಿಸಿ. ಬೋಂಡ ಸೊಪ್ಪು ಭಾಳ ದಿನದ ಮೇಲೆ ತಿಂದೆ, ಚಲೋ ಆಯ್ತು ರೀ. ಇದು ಪ್ರತಿ ಸಲ ಅಲ್ಲೇ ಹೋಗಿ ತಿಂದಿರ್ತಿದ್ವಿ, ಈಗ ಖಾರ ಕೊಟ್ಟರು ಸೂಪ್ನ. ನಂಗೆ ಮೊದಲೇ ಈಗ ಇದು ಪಿತ್ತ ಆಗತೈತಲ್ರಿ, ತಿನ್ನೋಕ್ಕಾಗಲ್ಲ, ಏನೊಂದು ಎದೆ ಉರಿ ಚಲೋ ಆಗ್ಬಿಡ್ತೈತಿ. ಅದು ಎಂಥ ಎದೆ ಉರಿ ಅಂದ್ರೆ ಬೆಂಕಿ ಹಚ್ಚಿದಂಗೆ ಆಗಿರ್ತೈತಿ, ತಡೆಯೋಕ್ಕಾಗೋದಿಲ್ಲ. ರಾತ್ರಿ ಎಲ್ಲ ಎದ್ದು ಕೂತಿರ್ತೀನಿ. ಈಗ ಖಾಲಿ ಹೊಟ್ಟೆಗೆಲ್ಲ ಔಷಧಿ ತೊಗೊಂತ ಬರಾಕತ್ತೀನಿ, ಸ್ವಲ್ಪ ಕಂಟ್ರೋಲ್ ಐತಿ. ಹಾಗಾಗಿ ಇವತ್ತು ಆಮೇಲೆ ನೆನ್ಪಾತು, ಅಯ್ಯೋ ಹಸೆ ಖಾರದ್ದು ಅದು ಎಲ್ಲಿ ಮತ್ತು ಈಗ ಮೊದ್ಲು ಖಾರ ಜಾಸ್ತಿ ಇರುತ್ತಾ ಅಂತ ಅಂದ್ಕೊಂಡು ಭಯದಿಂದ ನಾನು ತಿಂದೆ. ಆದ್ರೆ ಒಂಚೂರು ನಿಜ ನನ್ನ ಪುಣ್ಯಕ್ಕೆ ಖಾರನ ಆಗಿದ್ದಿಲ್ಲ, ಅದು ಸ್ವೀಟಾಗಿ ಮಾಡಿದ್ರು, ಚ ಚಲೋ ಇತ್ತು, ತಿಂದೆ, ಖುಷಿ ಆಯ್ತು. ಯಜಮಾನ್ರು ಕೇಳಿದ್ದು ತಂದು ಕೊಟ್ಟರು. ತನು ಮನು ಈಗ ಶೇವರ್ನಾಗ ಜಳಕ ಮಾಡಕತ್ತಾರೆ. ಇನ್ನು ಮುಂದೆ ಚಾಲು ಅವ್ರದ್ದು ಶೇವರ್ ಶೇವರ್ ಶೇವರ್. ಬ್ಯಾಸಿಗೆ ಚಾಲು ಆತಂದ್ರೆ ನಂಗೆ ಜಳಕ ಮಾಡ್ಸೋ ಶಿಸ್ತೇ ಇರಲ್ಲ. ಫೋನ್ ಇಟ್ಕೊಂಡ್ಬಿಡ್ತಾರೆ ಇಬ್ಬರು, ಸೋಪ್ ಹಚ್ಕೊಂತ ತಿಕ್ಕೊಂತ ಶೇವರ್ ಕೆಳಗೆ. ಬರ್ರಿ ಈಗ ಅಡುಗೆ ಮಾಡೋಣ ಅಂತ. ಅಡುಗೆಗೆ ಇಲ್ಲಿ ನೋಡ್ರಿ, ಇನ್ನೂ ಇಷ್ಟ ಮಾಡೋ ಸೂಸ್ಲ ಉಳೋದು. ನನ್ಗೆ ಸೂಪ್ ಎಷ್ಟು ಇಷ್ಟ ಅಂದ್ರೆ ಅದಂತ ಒಂಚೂರು ಸೂಪ್ ಬಿಟ್ಟೇನಿ ರೀ. ಇನ್ನೂ ಬೋಂಡಾ ಸೂಪ್ನಾಗ ಸೂಪ್ ತೆಗೆದು ತೊಗೊಂಡಿನಿ. ಇನ್ನೂ ಇಷ್ಟು ಸೂಸ್ಲ ಉಳ್ದವು, ಒಬ್ಬ ಸೂಸ್ಲ ಉಳ್ದವು. ಹಂಗಾಗಿ ಹಂಗೆ ಎತ್ತಿಟ್ಟಿನಿ. ಈಗ ತೆಗ್ದು ಕೇಳಿದ್ರೆ ಕೇಳ್ಬೋದು. ಈಗ ಇಷ್ಟು ರೊಟ್ಟಿ ಉಳ್ದವ್ರಿ, ಮೊನ್ನೆ ರಾತ್ರಿ ಮಾಡಿದ್ದು ಕಟಕ್ ರೊಟ್ಟಿ ತೆಳದು ಮಾಡಿದ್ದೆ, ಇಲ್ಲೊಂದು ಸ್ವಲ್ಪ ಅದಾವು. ಹಂಗಾಗಿ ಇದಕ್ಕೆ ಬ್ಯಾಳೆ ಸಾರು ಮಾಡ್ತೀನಿ ರೀ. ತರಕಾರಿ ಹಾಕಿ ತರಕಾರಿ ಸಾರು ಮಾಡ್ತೀನಿ, ಮಸ್ತ್ ಆಗುತ್ತೆ. ಕಟಕ್ ರೊಟ್ಟಿ ಬ್ಯಾಳೆ ಸಾರು ಮನ್ಗಂಡಂದು ಮನ್ಗಂಡು ಇರ್ತೈತೆ ನಮ್ಮದು ಭರ್ಜರಿ ಊಟ, ಜವಾರಿ ಊಟ ಐತೆ. ಹಾಗಾಗಿ ಕೇಳಿದೆ ಯಜಮಾನ್ರಿಗೆ, ಅಷ್ಟೇ ಮಾಡಿ ಬೇರೆ ಏನು ಮಾಡಬೇಡ, ರೊಟ್ಟಿ ಉಳ್ದವಲ್ಲ ಮಾಡು ಈಗ ನಾ ಬೆಳೆ ಕುದಿಸಿಟ್ಟು ಅಲ್ಲಿ ಬಟ್ ಬಾಂಡೆ ಇಟ್ಟೀನಿ, ಬಾಂಡೆ ತಿಕ್ಕೊಂಬಂದು ಆಮೇಲೆ ಸಾರು ಮಾಡ್ಬಿಡ್ತೀನಿ. ಇಷ್ಟೇ ಕೆಲಸ. ಅನ್ನ ಕೊಡ್ತೀನಿ, ಅನ್ನ ರೇಷನ್ ಅಕ್ಕಿ ಹಾಕ್ಬೇಕು ಅನ್ನಕ್ಕೆ. ಫಸ್ಟ್ ಮೊಸರು ಐತಿ ಅವರು. ನಾನು ತನು ಮನೆಗೆ ಹೆಂಗೆ ಕಲ್ಸೀನಿ ಅಂದ್ರೆ ಅವರು ಟೀ ಕಾಫಿ ಏನೋ ಕುಡಿಲಿ, ಬೂಸ್ಟ್ ಅದು ಆಗಿಂದಾಗ ತೊಳೆದಿಡಕ್ಕೆ ಹೇಳ್ತಿದ್ದೆ, ತೊಳ್ಕೊಂಬಂದು ಇಟ್ಟಾರ ನೋಡ್ರಿ. ಇಲ್ಲ ಅಂದ್ರೆ ಅವು ಸುಮ್ಮನೆ ಇಟ್ಟು ಪದೇ ಪದೇ ಮಕ್ಳು ಇದ್ಮೇಲೆ ಅವ್ರಿಗೆ ಇಟ್ಟಿಟ್ಟು ಈಗಿನ ದಿನ ಒಂದು ಚೂರು ಚೂರು ಕೆಲಸ ಕೊಡ್ಬೇಕ್ರಿ, ಹಚ್ಬೇಕು ಅಂದ್ರೆ ಕಲಿತಾರ. ಹಂಗೆ ಬೇಡ ಮಕ್ಕಳು ಬೇಡ ಮಕ್ಕಳು ಅಂತ ಬಿಟ್ವಿ ಅಂದ್ರೆ ಅವ್ರು ಕಲಿಯೋದೇ ಇಲ್ಲ. ರಾತ್ರಿ ಶೇಂಗಾ ಕಾಳು ನೆನೆಸಿಟ್ಟಿದ್ದೆ, ಬೆಳಿಗ್ಗೆ ತಿಂತಾರೆ. ಇದು ನುಸಿ ತೋರಿಸಿನಲ್ಲ, ಜೋಳ ಜೋಳಕ್ಕಿಂತ ನುಸಿನ ಕಾಣೋದ್ರಾಗ ಹಂಗಾಗಿದ್ವು ಪೂರ್ತಿ ತೊಳೆದು.
ಸೋಲ.
ಈ ಸ್ನೇಹಿತರೆ, ಸಂಜೆ ಅಂದ್ರೆ ಐದು ಗಂಟೆ ಸುಮಾರು ನೋಡ್ರಿ, ಅಲ್ಲೇ ಫುಲ್ ಆಗಿತ್ತು, ಚೇರೆಲ್ಲ ತುಂಬಿದ್ವು. ನಾವು ಹೋಗಿದ್ದು ರಾತ್ರಿ ಹೋದ್ವಿ, ಯಾಕಂದ್ರೆ ಅಷ್ಟು ಬೇಗ ಬಂದಿರಲ್ಲ ಅಂತೇಳಿ. ತನ್ನೂ ಒಂದು ಕಡೆ ಭಾಳ ಹೊತ್ತರಿಗೆ ನಿಲ್ಸ್ಕೊಡಲ್ಲ ಎಲ್ಲೂ. ಅವ್ನ್ಗೆ ಅವ್ನು ಖುಷಿಯಾಗಿರೋಂಥ ಖಾಲಿ ಖಾಲಿ ಜಾಗ, ಆಟ ಆಡೋಕ್ಕೆಲ್ಲ ಅನುಕೂಲ ಇರೋಂಥವು ಇಂಥಲ್ಲಿ ಆದ್ರೆ ಸುಮ್ಮನೆ ಇರ್ತಾನೆ. ಈ ಥರ ಜನಗಳು ಇರೋಂಥ ಏನಾದರೂ ಈ ಥರ ಫಂಕ್ಷನ್ ಅದಕ್ಕೆ ಹೋದ್ರೆ ಭಾಳ ಹೊತ್ರಿಗೆ ನಿಲ್ಸ್ಕೊಡಲ್ಲ, ಅಳಕತ್ತಿ ಬಿಡ್ತಾನೆ. ಹಾಗಾಗಿ ಒಂದ್ಸರಿ ಹೋಗಿ ವಿಸಿಟ್ ಕೊಟ್ಟು ಬರಂಬ, ಹೆಂಗೈತಿ ಸ್ಟೇಜ್ ಎಲ್ಲ ಹೆಂಗಾಗ್ಯಾರ ಅಂತ ಕರ್ಕೊಂಡು ಹೋಗಿದ್ರು. ಆವಾಗ ಹೋಗಿದ್ವಿ. ಆಗಲೇ ಈ ಪರಿ ಜನ ತುಂಬ್ಕೊಂಡಿದ್ರು, ನೋಡ್ತಿರ್ಬೋದು. ಸ್ಟೇಡಿಯಂ ಅನಾಹುತ ದೊಡ್ಡದದು.
ಟೈಮ್ ನೋಡ್ರಿ ಕರೆಕ್ಟ್ ಒಂಬತ್ತು ಗಂಟೆ ಆಗೈತಿ. ಗಡಿಬಿಡಿ ಮಾಡಿ ಎಲ್ಲರೂ ಹೊಂಟಾರ ಅಂತೇಳಿ.
ಹೊಂಟೀವ್ರಿ ನಾವು. ಏನು ಮನ್ಗಂಡು ಮಂದಿ ಕುಡಿಯತ್ತಂತ ಅಲ್ಲಿ ನಿಲ್ಲಕ್ಕೂ ಕುಂದ್ರಕ್ಕಂತೂ ಜಾಗನೇ ಇಲ್ಲ ಅಂತ.
ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ಜನ ಆಗ್ತಾರೆ. ಹದಿನೈದು ಸಾವಿರ ಚೇರ್ ಹಾಕ್ಯಾರ, ಇಪ್ಪತ್ತು ಸಾವಿರ ಜನಗಿಂತ ಜಾಸ್ತಿ ಹಾಕ್ಯಾರ ನಂಗೆ ಗೊತ್ತಿಲ್ಲ.
ಯಪ್ಪೋ,
ತೋರಿಸ್ತೀನಿ ನಿಮಗೆ, ವಿಡಿಯೋ ಕ್ಲಿಪ್ಪಿಂಗ್ ಅದ ಹಾಕಿರ್ತೀನಿ. ಅಷ್ಟಂದ್ರೆ ಅಷ್ಟು ಗದ್ದಲ ಐತೆ.
ಇಪ್ಪತ್ತು ಸಾವಿರ ಜನ ಒಂದು ಸ್ಟೇಡಿಯಂನ್ಯಾಗ.
ಹ್ಞೂ
ನಮ್ಮ ಜನ ಭಾರಿ ಇದ್ದಾರೆ.
ಅಂದಾಜು ಹೇಳಕತ್ತೀನಿ, ನಾನು ಎಣಿಸ್ಕೊಂಬಂದಿಲ್ಲ, ಮಂದಿ ಅಂದಿದ್ದು ನಾನು ಅನ್ನತ್ತೀನಿ. ಈಗ ನಾ ಕ್ಯಾರೆಟ್ ಕೊಡ್ಕೊಂಡು ಹೋಗಿ ಹೊಂಟಿವಿ ನೋಡ್ರಿ ಈಗ.
ಇಲ್ಲಿ ಒಂದಿಷ್ಟು ಮಂದಿ ಏನಾಗತ್ತಿದ್ರು, ಏ ಒಂದು ಐದು ಸಾವಿರ ಜನ ಸೇರಾರ, ಐದು ಸಾವಿರ ಜನ ಸೇರ ಅಂತ.
ಚೇರ ಇಪ್ಪತ್ತು ಸಾವಿರಕ್ಕೆ ಒಂದಾರ ಅಂತ ಅಂದ್ರಪ್ಪ, ಮತ್ತೇನೋ ಗೊತ್ತಿಲ್ಲ.
ಹ್ಞೂ
ಹದಿನೈದು ಸಾವಿರ ಅಂತಾರೆ, ಇಪ್ಪತ್ತು ಸಾವಿರ ಒಬ್ಬರು ಅಂತಾರೆ ಹೇಳ್ತಾರೋ ಇರ್ಬೋದು. ಹದಿನೈದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ ಗ್ಯಾರಂಟಿ.
ಹ್ಞೂ ಆರಾಮ್ ಸೇರಿರ್ತಾರೆ, ಯಾಕಂದ್ರೆ ಸ್ಟೇಡಿಯಮ್ ದೊಡ್ಡದೈತೆ ಅಷ್ಟು.
ಯಾಕಂದ್ರೆ ಪಾಸ್ ಲೆಕ್ಕ ಇರ್ತವಲ್ಲ ಅವ್ರಿಗೆ.
ಫ್ರೀ ಐತಿ ಮೇಯ್ನಾಗಿ, ಪಾಸಿನ ಲೆಕ್ಕ ಆಯಿತು, ಮತ್ತು ಫ್ರೀ ಐತಲ್ಲ, ಜನ ಹೋಗ್ತಾರೆ.
ಹ್ಞೂ
ಮಮ್ಮಿ ಮಮ್ಮಿ ಪಾಸ್ ಮಮ್ಮಿ, ಎಂಟ್ರಿ ಪಾಸ್
ಯಾಕೆ ಹಿಂಗೆ ಕಡ್ಲಿ ಕಾಳು ಹಂಗೆ ಹಾಕೊಂಬಂತೆ.
ಹಂಗೆ ಇಟ್ಕೊಂಡೆ ತಾ ಎಂಟ್ರಿ ಪಾಸ್,
ಇಲ್ಲ.
ನಮ್ಮ ಮಕ್ಕಳು ಇಷ್ಟತ್ತ ನೋಡ್ರಿ.
ಮಮ್ಮಿ
ನಮ್ಮ ಎಂಟ್ರಿ ಪಾಸ್. ಹಾಂ,
ಸಿಲ್ವರ್ ರೀ.
ಸಿಲ್ವರ್ ಗೋಲ್ಡನ್ ಈಗ ಐನೂರು ರೂಪಾಯಿ ಫ್ರೀ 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 ಅಲ್ಲ ಒನ್ ಒನ್
ಫ್ರೀಯಾ? ನೀ ಎಲ್ಲ ಫ್ರೀ ಫ್ರೀ ಫ್ರೀ.
ಜಾಲಿ
ಜಾಲಿ ಎಲ್ಲ ಖಾಲಿ.
ನಡ್ರಿ ಹೋಗೋಣ ನಡ್ರಿ.
One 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 thousand ಅಂಗೆ.
ಏನು ಮಾಡ್ತೀರಿಪ್ಪ ಸ್ಟೇಡಿಯಮ್ಗೆ ಹೋಗಿ?
ಹೋಗಿ ಆಟ ಆಡ್ತೀವಪ್ಪ.
ಆಟ ಆಡೋಕೆ ಜಾಗ ಐತೆ ನಡೀನಿ.
ಆಡಾಡಕ್ಕೆ ಜಾಗ ಇಲ್ಲ, ಕಾಲಾಡಕ್ಕೆ ಜಾಗ ಇಲ್ಲ ಅಂತ ಹೊಳ ಬರತ್ತಾರ ಮಂದಿ.
ಎಲ್ಲ ತೊಂದಿವಿ.
ಹಾಂ, ಹೋಗೋಣ.
ನಡಿ ಹೋಗೋಣ.
ಇದು ಸ್ನೇಹಿತರೆ ಎಂಟ್ರಿ ಸಾಂಗು ಅನುಶ್ರೀ ಅವ್ರದ್ದು. ನಾವು ಆ್ಯಕ್ಚುಲಿ ಇದನ್ನು ನಾವು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಖರೆ ಹೇಳ್ಬೇಕಂದ್ರೆ ಯಜಮಾನ್ರ ಫ್ರೆಂಡ್ಸ್ ಅವರೆಲ್ಲ ಬೇಗ ಹೋಗಿರ್ತಾರಲ್ಲ, ಮುಂದ್ಗಡೆ ಸೀಟ್ ಸಿಕ್ಕೋರು ಮಾಡಿರೋಂಥ ವಿಡಿಯೋ ಇದು. ನಮಗೆ ನಾವು ಈ ಟೈಮ್ನಾಗ ಹೋಗೇ ಇಲ್ಲರಿ. ನಾವು ಮನ್ಯಾಗಿದ್ವಿ. ಯಜಮಾನ್ರು ಗಿರಾಕಿ ಐತಿ ಬರಲ್ಲ, ಅಷ್ಟು ಬೇಗ ಹೋಗೋದು ಬೇಡ, ಅಂಗಡಿ ಮುಗ್ಸ್ಕೊಂಡು ಹೋಗೋಣ ಅಂದರು. ಏನು ಮಾಡೋದು ಮತ್ತು, ದುಡ್ಮೆ ನೋಡ್ಕೋಬೇಕಲ್ಲ ಅಂಥೇಳಿ ನಾವು ಸುಮ್ಮನೆ ಆದ್ವಿ. ನಾವು ಹೋಗಿದ್ದು ಒಂಬತ್ತು ಗಂಟೆಗೆ ಹೋದ್ವಿ ರೀ. ಇಲ್ಲಿ ಬಾಳು ಬೆಳಗುಂದಿಯವ್ರ ಸಾಂಗ ನಮ್ಮ ಬಾಗಲಕೋಟೆ ಮೇಲೆ ಒಂದು ಹಾಡು ಹಾಡಿದ್ರು, ಸೂಪರಾಗಿತ್ತು. ಒಂಥರ ಏನೋ ನಮ್ಮ ಊರಿಗೆ ಬಂದಿರ್ತಾರೆ ಅಲ್ಲ, ಅವಾಗ ಒಂದು ಖುಷಿ ಇರ್ತೈತಿ. ಟಿ ವಿಯಾಗ ನೋಡೋಕ್ಕಿಂತ ನೇರವಾಗಿ ನೋಡ್ತೀವಿ ಅನ್ನೋ ಒಂದು ಖುಷಿಗೆ ಹೋಗಿರ್ತೀವಿ. ಆದ್ರೆ ನೇರವಾಗಿ ನೋಡೋಕೆ ಅಲ್ಲಿ ಸಿಗೋದೇ ಇಲ್ಲ ರೀ. ಯಾಕಂದ್ರೆ ಅಷ್ಟು ಜನ ಇರ್ತಾರೆ, ಸಾಧ್ಯನೇ ಇಲ್ಲ. ನೋಡ್ತಿರ್ಬೋದು ಅಷ್ಟು ದೊಡ್ಡ ಸ್ಟೇಡಿಯಮ್ಮು ಗಿಜಿ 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 ಅಂತೈತಿ, ಎಷ್ಟು ಚೇರು ಸಾಧ್ಯ ಇಲ್ಲ. ಅಬ್ಬಾ ಅನಾಹುತ ಐತೆ ಬಿಡಿರಿ. ಒಂದು ದೇವಸ್ಥಾನಕ್ಕೆ ಹೋಗಿರ್ತಲ್ಲ, ಗದ್ದಲ ಇರ್ತಲ್ಲ, ಅದು ಏನಲ್ಲ ಆ ಥರ ಐತೆ ಗದ್ದಲ ಮಾತ್ರ. ನಾವು ಒಳ ನಿಲ್ಲಿಲ್ಲ ತನ ಭಾಳ ಕಿರಿಕಿರಿ ಕೊಡಕತ್ತಿದ್ದ. ಒಂದೆರಡು ಸಾಂಗ್ಸ್ ಅಷ್ಟೇ ಏನು ಕೇಳಿದ್ವು ರೀ, ಕೇಳಿಕೊಂಡು ಬಂದೀವಿ ಮನೆಗೆ.